ಇದ ನನ್ನ ಹೆಂಡತಿ ಭೇಟಿಯಾಗ ಟೈಮ್ ಅಪ್ಪ ಇದ. ಏ ಇದು ಮಲ್ಲಯ್ಯ ಬಂದ ನೋಡೋಟ.
ಆ ಪರಶಿವನಾದ ಪರಮಮೂರ್ತಿಯಾದ ನನ್ನ ಪತಿದೇವರನ್ನೇ ಕಂಡೆನು. ಸ್ವಾಮಿ, ಯಾವಾಗ ಬಂದ್ರಿ?
ಹ್ಮ್
ಕೈಯಲ್ಲಿ ಕೊಡ್ಲಿ ಹಿಡಿದಿದ್ದೀರ, ತೋಟಕ್ಕೆ ಹೋಗಿದ್ರೋ ಏನು?
ಇದ ನಾ ಏನ್ ತೋಟಕ್ಕೆ ಹೋಗ್ ಬಿಡ ನೀನ. ಇದು ನೀನ್ ಕಡಿಯಕ್ ತಂದು ಕೊಡ್ಲಿ ಅಲ್ಲಿದ. ಮಲ್ಲಯ್ಯನ ಮಹತ್ವವನ್ನು ಕಂಡು ಪಾಪ ಕೃತ್ಯದಿಂದ ದೂರದ ಕೊಡ್ಲಿದ. ಮತ್ತದರಲ್ಲಿ ನಿನ್ನ ನೆಗೆಣ್ಯರ ಅವ್ರು ನಿನ್ ಮ್ಯಾಲೆ ಹೊರಿಸಿದ ಅಪಾದಕ್ಕ ಏನೇನೋ ಹೊರಿಸಿದ ಇದಕ್ಕ ನನ್ನ ಕೈ ಬಂದು ಕೊಡ್ಲಿದು. ಈ ಮಲ್ಲಯ್ಯನ ಮಹತ್ವವನ್ನು ಕಂಡು ಈ ನಿನ್ನ ಚರಣದಾಗಿಟ್ಟು ಇದು ತಗ. ಜಯ ಮಂಗಳಂ ಜಯ ನಮ ಪಾರ್ವತಿ
ಹಾಗೆಲ್ಲ ನೀವು ನನಗೆ ನಮಸ್ಕಾರ ಮಾಡಬಾರದು. ನೀವು ಶಿವಸ್ವರೂಪಿಯಾದ ಪತಿದೇವರು. ನೀವು ಹೀಗೆಲ್ಲ ಮಾಡಿ ನನ್ನನ್ನು ಪಾಪ ಕೂಪದಲ್ಲಿ ನೂಕಬೇಡಿ.
ನೀನೆಂತವಳೆ ನೀನು? ನನ್ನೊಡೆ ನನ್ ನಿನ್ನ ನನ್ನ ಹೆಂಡತಿ ನೀನಿರುವಾಗ ನಾನು ನಿನಗೆ ಇದು ಮಾಡದ?
ನೋಡಿ, ನೀವು ಸ್ವರೂಪಿಯಾದ ಮಂಗಲಮೂರ್ತಿಯಾದ ಪತಿದೇವರು ನೀವು. ಯಾವುದೋ ಪಾಪ ಜನ್ಮದ ವಿಶೇಷದಿಂದ ನಿಮ್ಮ ಪಾದ ಸೇವೆಯಿಂದ ನಾನು ದೂರವಾಗಿದ್ದೇನೆ. ನಾನು ನಿಮ್ಮೊಂದಿಗಿದ್ದಿದ್ರೆ ನನಗೆ ಈ ಪಾಪವೇ ಬರುತ್ತಿರಲಿಲ್ಲ. ನಾನು ಪತಿಯನ್ನು ಅಗಲಿದ ಪಾಪಿ ಎಂದು ಆ ಜಂಗಮ ಮೂರ್ತಿಯು ನನ್ನ ಗುಡಿಸಲನ್ನು ಬಿಟ್ಟು ಕಣ್ಮರೆಯಾದನು. ಜಂಗಮ ಮೂರ್ತಿಯು ಮನೆಯಲ್ಲೇ ಇರುತ್ತಿದ್ದನು. ಸ್ವಾಮಿ, ಸಂಸಾರದಲ್ಲಿಯೇ ಸದ್ಗತಿ, ಸಂಸಾರದಿಂದಲೇ ಸುಖವು, ಸಂಸಾರದಿಂದಲೇ ಆ ದೇವರ ದರ್ಶನವು, ಸಂಸಾರವೇ ಮೋಕ್ಷದ ಹೆಬ್ಬಾಗಿಲು.
ಏ ನಾನು ಎಲ್ಲ ನೋಡಿದೆ ಇದನ್ನ ಮಲ್ಲಯ್ಯನ. ಏ ಏನು ಮುತ್ತು ರತ್ನ ಉದುರಿದ್ವು, ಏನಿದು, ಛೇ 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 ಛೇ, ನನಗೂ ಆಶ್ಚರ್ಯ ಬಿಡ್ತು ಬಿಡು. ಏ ನಾನು ಅವನೇನೋ ತಿಳ್ಕೊಂಬಿಟ್ಟಿದ್ದೆ, ಅವ ನಿಜವಾಗಿ ದೇವ್ರ ಬಿಡವ. ಅದಕ್ಕ ನೀ ನನಗೆ ದಿನ ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನ ಅಂತ ಭಜನೆ ಮಾಡಂತ ಹೇಳ್ತಿ ಬಿಡ ನೀನು. ನಾನು ಅವನ ಬಗ್ಗೆ ಏನೋ ತಿಳ್ಕೊಂಡಿದ್ದೆ. ಏ ನೀನು ನಿಜವಾಗ್ಲು ಆ ಅಲ್ಲ ಹೋಲಿ, ಇನ್ನೊಂದ್ಸಲ ಮಲ್ಲಿಕಾರ್ಜುನ ದರ್ಶನ ಮಾಡ್ಸ ನನಗ.
ಆ ಮಲ್ಲಿಕಾರ್ಜುನನ್ನು ಪರಶಿವನೆಂದು ನಾನು ಆರಾಧಿಸಿದ್ದೇ ನಿಜವಾಗಿದ್ದರೆ, ಪತಿಯೇ ಮಲ್ಲಿಕಾರ್ಜುನನೆಂದು, ಮಲ್ಲಿಕಾರ್ಜುನನೇ ಪತಿಯೆಂದು ಆ ಪರಶಿವನ ದಿವ್ಯ ಚರಣೆಯನ್ನು ನಾನು ಸ್ಮರಣೆ ಮಾಡಿದರೆ ಆ ಮಲ್ಲಿಕಾರ್ಜುನನು ಈಗಲೇ ನನ್ನ ಕಣ್ಣಿಗೆ ಕಾಣಿಸಿಕೊಳ್ಳಲಿ. ತೋರೋ ದಿವ್ಯ ರೂಪ ಮಲ್ಲಯ್ಯ, ತೋರೋ ದಿವ್ಯ ರೂಪವಾ, ತೋರೋ ದಿವ್ಯ ರೂಪ ಮಲ್ಲಯ್ಯ, ತೋರೋ ದಿವ್ಯ ರೂಪವಾ, ತೋರೋ ದಿವ್ಯ ರೂಪ ಮಲ್ಲಯ್ಯ, ತೋರೋ ದಿವ್ಯ ರೂಪವಾ.
ಬಾರೋ ಜ್ಞಾನ ದೀಪ ಮಲ್ಲಯ್ಯ, ಬಾರೋ ಜ್ಞಾನ ದೀಪ ಮಲ್ಲಯ್ಯ, ಬಾರೋ ಜ್ಞಾನ ದೀಪ ಮಲ್ಲಯ್ಯ, ತೋರೋ ದಿವ್ಯ ರೂಪವಾ, ತೋರೋ ದಿವ್ಯ ರೂಪವಾ, ತೋರೋ ದಿವ್ಯ ರೂಪ, ತೋರೋ ದಿವ್ಯ ರೂಪ, ತೋರೋ ದಿವ್ಯ ರೂಪ. ಮಹಾ ಕಾರುಣ್ಯವಾ ಮಾಯಾ ಸಂಸಾರವಿದು ದೂರ, ಮಹಾಕಾರುಣ್ಯವಾ ಮಾಯಾ ಸಂಸಾರವಿದು ದೂರ. ಬಾರೋ ಜ್ಞಾನ ದೀಪ ಮಲ್ಲಯ್ಯ, ಬಾರೋ ಜ್ಞಾನ ದೀಪ ಮಲ್ಲಯ್ಯ, ಬಾರೋ ಜ್ಞಾನ ದೀಪ ಮಲ್ಲಯ್ಯ, ತೋರೋ ದಿವ್ಯ ರೂಪವಾ, ತೋರೋ ದಿವ್ಯ ರೂಪವಾ, ತೋರೋ ದಿವ್ಯ ರೂಪ, ತೋರೋ ದಿವ್ಯ ರೂಪ, ತೋರೋ ದಿವ್ಯ ರೂಪ.
ಏ ಬಾ, ಮನೆಗೆ ಹೋಗ್ಬಾರ.